ಪಿ ಒಬ್ಬ ಕಾಂಗ್ರೆಸ್ ಎಂ ಪಿ ಆಗಿದ್ರ, ಬೇರೆ ಪಕ್ಷದ ಎಂ ಪಿ ಆಗಿದ್ರ, ಅದರಾಗ ಮತ್ತು ವಿಶೇಷವಾಗಿ ಮುಸ್ಲಿಂ ಎಂ ಪಿ ಆಗಿದ್ರ ಈ ದೇಶದಲ್ಲಿ ಪರಿಸ್ಥಿತಿ ಏನಿರ್ತಿತ್ತು ಇವತ್ತು? ಇವತ್ತು ಮಾಧ್ಯಮಗಳಾಗಲಿ, ರಾಜಕಾರಣಿಗಳಾಗಲಿ, ಬಿ ಜೆ ಪಿಯವರಾಗಲಿ, ಇವತ್ತು ಪ್ರಧಾನಮಂತ್ರಿಗಳಾಗಲಿ, ಗೃಹ ಮಂತ್ರಿಗಳಾಗಲಿ ಏನು ಮಾಡ್ತಿದ್ರು ಇವತ್ತು? ನಿವೃತ್ತಿ ಹೊಂದಿದರೂ ಸಹಿತ ರಾಷ್ಟ್ರೀಯ ಭದ್ರತೆಗೆ ಇವರೇ ಸಮರ್ಥರು ಅಂತ ಹೇಳಿ ನೇಮಿಸ್ಕೊಂಡಂತ ಅಜಿತ್ ದೋವಲ್ ಎಲ್ಲಿದಾರ? ನಾಪತ್ತಿದಾರ. ರಾಷ್ಟ್ರೀಯ ಭದ್ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅವರು. ಕೋಟಿ ಕೋಟಿ ಖರ್ಚು ಮಾಡಿ ಸರ್ಕಾರ ಇಟ್ಕೊಂಡಿದೆ ಅವರಿಗೆ. ಎಲ್ಲಿದ್ದಾರೆ ಅವರು? ಏಳೆಂಟು ತಿಂಗಳಿಗೆ ವರ್ಷನಲ್ಲಿ ಇದಿಡೀ ದೇಶದ ತುಂಬ ಛಾಪಾ ಹೊಡೆದು ಮುಸ್ಲಿಂ ಹುಡುಗರನ್ನು ಅರೆಸ್ಟ್ ಮಾಡಿದಂಥ ಎನ್ ಐ ಎಲ್ಲಿದೆ? ಎರಡು ವರ್ಷಗಟ್ಟಲೆ ಎನ್ ಐ ಇವರು ಸಂಘಟನೆ ಮಾಡಿದ್ದಾರೆ, ಎರಡು ವರ್ಷಗಟ್ಟಲೆ ಪ್ಲ್ಯಾನ್ ಮಾಡಿದ್ದಾರೆ. ಅವಾಗ ಎನ್ ಐ ಏನು ಮಾಡ್ತಿತ್ತು? ಎನ್ ಐ ಇರೋದು ಕೇವಲ ಮುಸ್ಲಿಮರ ಮೇಲೆ, ಹಿಂದುಳಿದವರ ಮೇಲೆ, ದಲಿತರ ಮೇಲೆ ದಾಳಿ ಮಾಡಕ? ಗುಪ್ತದಳ ಏನಾಯಿತು? ತನಿಖಾ ಸಂಸ್ಥೆಗಳೇನಾದವು? ಯಾರೂ ಮಾತಾಡ್ತಾ ಇಲ್ಲ ಇದ್ರ ಬಗ್ಗೆ. ಆಮೇಲೆ ಇವರಲ್ಲಿ ಒಳಗೆ ಹೋಗಿ ಇಷ್ಟೆಲ್ಲ ದಾಂಧಲಿ ಮಾಡಿದ ಮೇಲೆ ದುಷ್ಕರ್ಮಿಗಳಾಗ್ಬಿಟ್ರು ಇವರು, ಉಗ್ರವಾದಿಗಳಾಗಲಿಲ್ಲ. ಉಳಿದವ್ರು ಮಾಡಿದ್ರೆ ಉಗ್ರವಾದಿಗಳಾಗ್ತಿದ್ರು, ದುಷ್ಕರ್ಮಿಗಳಂತ. ಉಗ್ರವಾದ ಹೋಯ್ತು, ಹಣೆಪಟ್ಟಿ ಹೋಗ್ಬಿಡ್ತದು. ಮುಸ್ಲಿಮರು ಇದ್ರೆ ಮಾತ್ರ ಉಗ್ರವಾದ, ಇವ್ರು ಯಾರು ಇದ್ರೆ ಉಗ್ರವಾದ ಆಗುದಿಲ್ಲ. ಇವರು ಉಗ್ರವಾದಿಗಳೇ. ಇವರು ಇವ್ರ ಹಿನ್ನೆಲೆ ಯಾರು? ಇವ್ರು ಯಾವ ಸಂಘಟನೆಯಿಂದ ಬಂದರು? ಇವ್ರು ಯಾರು ಬೆಳೆಸೋದ್ರು? ಇವ್ರು ಯಾವ ಸಂಘಟನೆ ಸೇರಿದವರು? ಇವತ್ತಿನ ತನ ಯಾರು ಮಾತಾಡಕ್ ತಯಾರಿಲ್ಲ, ಯಾವುದೇ ಅದ್ರ ಬಗ್ಗೆ ಎನ್ಕ್ವೈರಿ ಆಗ್ಲಿಕ್ಕೆ ತಯಾರಿಲ್ಲ. ಇಲ್ಲಾಂದ್ರೆ ಇಷ್ಟೊತ್ತಲೇ ಕೆಲವು ಮಾಧ್ಯಮಗಳಂತೂ ನಿರ್ಣಯನೇ ತೊಗೊಂಡ್ಬಿಡ್ತಿದ್ರು, ಯಾರು ಮಾಡಿದ್ದಾರೆ, ಏನು, ಅವ್ರಿಗೇನು ಶಿಕ್ಷೆ ಆಗಬೇಕು, ಎಲ್ಲ ಅಲ್ಲಿವರೆಗೆ ಹೋಗಿ ಮುಟ್ಟಿಬಿಡ್ತಿದ್ರು ಇವರು. ಕೆಲವು ಮಾಧ್ಯಮಗಳಂತೂ ಗುತ್ತಿಗೆ ಹಿಡ್ದಂಗೆ ಮಾಡ್ತಿದ್ರು. ಇವತ್ತು ಇದೆಲ್ಲ ನೋಡಿದ್ರೆ ನಾಚಿಕೆ ಆಗ್ತದೆ ನಮಗೆ, ಈ ಥರ ದೇಶದಲ್ಲಿ ಪರಿಸ್ಥಿತಿ ಇದಾಗಿದೆ ಅಲ್ಲಪ್ಪ ಅಂತ. ಪ್ರಹ್ಲಾದ್ ಜೋಶಿ ಅವರು ಹೇಳ್ತಾರೆ, ಏನು ಜವಾಬ್ದಾರಿ ಇಲ್ದೇನೆ ಮಾತಾಡ್ತಾರೆ. ಆ ಬಿ ಜೆ ಪಿಯ ಅದಕ್ಕೊಂದು ವಾಟ್ಸಪ್ ಯೂನಿವರ್ಸಿಟಿ ಅಂತ ಹೆಸರಿಟ್ಟಿದ್ದಾರೆ. ಯೂನಿವರ್ಸಿಟಿ ಅರ್ಥರೇ ಗೊತ್ತಿದೆ ಇವರಿಗೆ, ವಿಶ್ವವಿದ್ಯಾಲಯ. ಅಜಿತ್ ಮಾಳವೀಯ ಹೇಳ್ತಾನೆ ಇದು ಕಾಂಗ್ರೆಸ್ದವ್ರ ಕೃತ್ಯ ಅಂತ. ಕಾಂಗ್ರೆಸ್ದವ್ರ ಕೃತ್ಯ ಇದ್ರೆ ಕ್ರಮ ತಗೊಳ್ಳಿ, ಅದು ಎನ್ಕ್ವೈರಿ ಮಾಡಿ ಹೊರಗೆ ಹಾಕಿ, ಏನೇನಿದೆ ಅವ್ರದ್ದೆಲ್ಲ ಹಿನ್ನೆಲೆ ತೆಗೀರಿ. ಅವ್ರು ಆರು ಜನ ಏನಿದ್ದಾರೆ, ಎಲ್ಲಿಯವ್ರು ಬಂದಾರ ಅದವ್ರು ಹೇಳ್ರಿ. ಅಷ್ಟು ಕೇವಲ ಫೇಸ್ಬುಕ್ದಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ ಕೂಡಲೇ ಜವಾಬ್ದಾರಿ ಮುಗಿತಾ ನಿಮ್ಮದು? ಬರೀ ಸುಳ್ಳು ಹೇಳೋದು, ಭ್ರಷ್ಟಾಚಾರ ಮಾಡೋದು, ಇದೇ ನಿಮ್ಮ ಕೆಲಸ.